ಇದರ ಉದ್ದೇಶ ಏನಪ್ಪ ಅಂತಂದರೆ, ಏನು ಕೇಂದ್ರ ಸರ್ಕಾರ ಭಾರತ ದೇಶದ ಬಡ ಜನತೆಗೆ ಒಂದು ಶಕ್ತಿಯನ್ನು ಕೊಡಬೇಕು, ಅವರಿಗೆ ಒಳ್ಳೆಯ ಜೀವನ ಕಟ್ಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಏನು ಉದ್ದೇಶಗಳನ್ನ ಇಟ್ಕೊಂಡಿದೆಯೋ ಆ ಉದ್ದೇಶಗಳಲ್ಲಿ ಜನೌಷಧಿನೂ ಒಂದು ಮುಖ್ಯ ಉದ್ದೇಶ. ಬಡವರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಔಷಧಿಗಳನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಕೇಂದ್ರ ಸರ್ಕಾರ ಹಮ್ಮಿಕೊಂಡಿದೆ. ಆದರೆ ನರೇಂದ್ರ ಮೋದಿಯವರು ಕೇಂದ್ರ ಸರ್ಕಾರದಿಂದ ಇಲ್ಲೊಂದು ಶಾಪನ್ನು ಮಾಡಿ ಔಷಧಿ ನಡೆಸಲಿಕ್ಕಾಗೋದಿಲ್ಲ. ಆಯಾ ತಾಲೂಕು ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ, ಹಾಸ್ಪಿಟ್ಲ್ಗಳಲ್ಲಿ ಒಂದು ಜಾಗ, ಒಂದು ಕೊಠಡಿನ ಕೊಡಬೇಕು, ಇವರು ಅದಕ್ಕೆ ಸಹಕಾರವನ್ನು ಮಾಡಬೇಕು. ಆದರೆ ನಮ್ಮ ಕರ್ನಾಟಕ ಸರ್ಕಾರ ಜನರ ರಕ್ಷಣೆಗೆ, ಜನರ ಒಂದು ಶಕ್ತಿ, ಜನತೆಗೆ ಒಂದು ಶಕ್ತಿ ಕೊಡುವಂಥ ಉದ್ದೇಶ ಇಲ್ಲ. ಬರೀ ರಾಜಕೀಯ ದುರುದ್ದೇಶನ ಇಟ್ಕೊಂಡು ನಮ್ಮ ಹಾಸ್ಪಿಟ್ಲಲ್ಲಿ ಜಾಗ ಇಲ್ಲ, ಸ್ಥಳ ಕೊಡೋಕ್ಕಾಗೋದಿಲ್ಲ ಅಂತೇಳಿ ಜನೌಷಧಿ ಕೇಂದ್ರವನ್ನು ವಜಾ ಮಾಡಿದ್ದಾರೆ. ದಯಮಾಡಿ ಸಿದ್ದರಾಮಯ್ಯ, ನನ್ನ ಮನವಿ ಇಷ್ಟೇ, ಯಾವುದೇ ಪಕ್ಷ ಇದ್ದರೂ ಸಹಿತ ಬಡವರ ಕಲ್ಯಾಣಕ್ಕಾಗಿ ರಾಜಕೀಯ ಇರ್ತಕ್ಕಂಥದ್ದು. ಆ ಉದ್ದೇಶವನ್ನು ಪರಿಪೂರ್ಣ ಮಾಡಬೇಕು ಅಂತಂದರೆ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಜನೌಷಧಿ ಕೇಂದ್ರಕ್ಕೆ ಒಂದು ಮಳಿಗೆಯನ್ನು ತಾವು ಕೊಡಬೇಕು, ಇದು ಜನತೆಗೆ ಸಹಕಾರವನ್ನು ಮಾಡಬೇಕು. ಇಲ್ಲ ಅಂತಂದರೆ ನೀವು ಜನತೆಗೆ ದ್ರೋಹ ಮಾಡ್ದಂಗೆ ಆಯ್ತದೆ ಅಂತೇಳಿ ನನ್ನ ಮಾತನ್ನು.
ಇಂದು ರಾಜ್ಯ ಸರ್ಕಾರ ಏನು ಆಸ್ಪತ್ರೆಯ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಕೇಂದ್ರ ಸರ್ಕಾರದ ಸನ್ಮಾನ್ಯ ನರೇಂದ್ರ ಮೋದಿರವರ ಸರ್ಕಾರದ ಜನೌಷಧಿ ಕೇಂದ್ರಗಳನ್ನು ಮುಚ್ಚುವಂಥ ಒಂದು ಕೆಲಸ ಮಾಡಿದೆ ರಾಜ್ಯ ಸರ್ಕಾರ. ಸಿದ್ದರಾಮಯ್ಯನವರೇ, ನೀವು ಏನು ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ನಂತರ ನಿಮ್ಮ ಯೋಜನೆಗಳೇನಿತ್ತು, ಪಂಚ ಯೋಜನೆಗಳು, ಅದು ಈ ರಾಜ್ಯದಲ್ಲಿ ಫೇಲ್ಯೂರ್ ಆಗಿದೆ. ಬಡವರ ಜೀವನದ ಜೊತೆ ನೀವು ಆಟ ಆಡ್ತಾ ಇದ್ದೀರಾ. ಹಾಗಾಗಿ ಹೆಂಡತಿಗೆ 2000 ಕೊಟ್ಟು ಗಂಡನ್ನ ನೀವು ಕುಡುಕರು ಮಾಡಿದ್ದೀರಾ. ಹಾಗಾಗಿ ಬಡವರ ಹೊಟ್ಟೆ ಮೇಲೆ ಹೊಡೆಯುವಂಥ ಒಂದು ಕೆಲಸ ಆಗ್ತಾ ಇದೆ. ಕೇಂದ್ರದ ನರೇಂದ್ರ ಮೋದಿರವರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬರೀ ಜನೌಷಧಿ ಕೇಂದ್ರ ಅಲ್ಲ, ಇಡೀ ದೇಶದಲ್ಲಿ ಎಲ್ಲ ಬಡವರಿಗೆ, ಎಲ್ಲ ರೈತರಿಗೆ, ಎಲ್ಲ ಕೂಲಿ ಕಾರ್ಮಿಕರಿಗೆ ನೇರವಾಗಿ ಹಣ ಹೋಗುವಂಥ ಒಂದು ಕಾರ್ಯ ಮಾಡ್ತಿರೋದು ಅದು ಸನ್ಮಾನ್ಯ ನರೇಂದ್ರ ಮೋದಿ ಸರ್ಕಾರ, ಅದು NDA ಸರ್ಕಾರ. ಬಂಧುಗಳೇ, ಸಾವಿರಾರು ಲಕ್ಷಾಂತರ ರೋಗಿಗಳು, ಎಷ್ಟೋ ಜನಕ್ಕೆ BP ಮಾತ್ರೆ, ಶುಗರ್ ಮಾತ್ರೆ ಮೆಡಿಕಲ್ ಸ್ಟೋರಲ್ಲಿ ತೊಗೊಳಕ್ಕೆ ಆಗಲ್ಲ ಬಂಧುಗಳೇ. ಆ ಥರದ ಜನಸಾಮಾನ್ಯರು, ಕೂಲಿ ಮಾಡುವಂಥ ಶ್ರಮಿಕ ವರ್ಗ ಈ ಒಂದು ಜನೌಷಧಿ ಕೇಂದ್ರದಲ್ಲಿ ಮಾತ್ರೆ ತಗೋತಾ ಇದ್ರು. ಮಾತ್ರೆ ತಗೊಂಡು ಅದರಲ್ಲಿ ತುಂಬ ಅಚ್ಚುಕಟ್ಟಾಗಿ ಜೀವನ ಕೂಡ ಮಾಡ್ತಾಯಿದ್ರು ಬಂಧುಗಳೇ.
ನೀವು ಮಾಡ್ತಿರುವಂಥ ಅನ್ಯಾಯ ಈ ರಾಜ್ಯದ ಜನ ಇಡೀ ಶಾಪ ಆಗ್ತಾ ಇದ್ದಾರೆ. ಸಿದ್ದರಾಮಯ್ಯನವರೇ, ನೀವು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಉಳಿಲಿಕ್ಕೆ, ಅಧಿಕಾರ ನಡೆಸಲಿಕ್ಕೆ ನಿಮ್ಗೆ ಯಾವುದೇ ಥರದ ಅರ್ಹತೆ ಮತ್ತು ಯೋಗ್ಯತೆ ಇಲ್ಲ. ದಯಮಾಡಿ ಈ ಜನೌಷಧಿ ಕೇಂದ್ರಗಳನ್ನು ಮತ್ತೆ ತೆರಿಬೇಕು. ನೀವು ತೆರೆದು ಜನಗಳಿಗೆ ನೀವು ಅನುಕೂಲ ಆಗುವಂಥ ಒಂದು ಕೆಲಸಗಳು ಮಾಡಿ. ನೀವು ಅಧಿಕಾರ ನಡೆಸಿ ಸಿದ್ದರಾಮಯ್ಯನವರೇ, ಆದರೆ ಒಳ್ಳೆಯ ಜನಕ್ಕೆ ಅಧಿಕಾರ ಕೊಡಿ. ನೀವು ಆಡಳಿತ ನಡೆಸಿ, ಆದರೆ ಜನತೆಗೆ ಒಳ್ಳೆಯ ಆಡಳಿತ ನೀಡಿ ಬಂಧುಗಳೇ. ಏನು ಈ ದೇಶದಲ್ಲಿ ಸಂವಿಧಾನದ ಬಂದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಕಟ್ಟಕಡೆಯ ವ್ಯಕ್ತಿಗೆ ಮತದಾನ ಕೊಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಹಾಗೆ ಈ ದೇಶದ ಕಟ್ಟಕಡೆಯ ವ್ಯಕ್ತಿಗೆ ನೀವು, ರಾಜ್ಯದ ಕಟ್ಟಕಡೆಯ ವ್ಯಕ್ತಿಗೆ ನೀವು ಮೂಲಭೂತ ಸೌಕರ್ಯವನ್ನು ಕೊಡಿ. ನಾವು ನಿಮ್ಮ ಮನೆ ಹಣ ಕೇಳ್ತಲ್ಲ ಸ್ವಾಮಿ, ನಾವು ನಿಮ್ಮ ಆಸ್ತಿ ಭಾಗಕ್ಕೆ ಬರಲ್ಲ ನಾವು ಸಿದ್ದರಾಮಯ್ಯನವರೇ. ದಯಮಾಡಿ ನಿಮಗೆ ಈ ರಾಜ್ಯದ ಇಡೀ ಶಾಪ ಆಗ್ತಿದ್ದಾರೆ. ಜನೌಷಧಿ ಕೇಂದ್ರಗಳನ್ನು ನೀವು ತಕ್ಷಣ ಇದನ್ನು ವಾಪಸ್ ತಗೋಬೇಕು. ನೀವು ವಾಪಸ್ ತಗೊಂಡು ಸರ್ಕಾರ ನೀವು ದಯಮಾಡಿ ಜನೌಷಧಿ ಕೇಂದ್ರಗಳನ್ನು ಮತ್ತೆ ತೆರಿಬೇಕು, ಜನಕ್ಕೆ ಇದರಿಂದ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾವು ಕನಕಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ನಾವು 1 ಗಂಟೆಗಳ ಕಾಲ ಈಗ ಮೌನ ಪ್ರತಿಭಟನೆ ಕೂಡ ಮಾಡಿದ್ದೇವೆ. ರಾಜ್ಯದಲ್ಲಿ ಸನ್ಮಾನ್ಯ ವಿಜಯೇಂದ್ರರವರ ಒಂದು ಅಧ್ಯಕ್ಷತೆಯಲ್ಲಿ ರಾಜ್ಯದ ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಮಂಡಲಗಳಲ್ಲಿ ನಾವು ಇವತ್ತು ಮೌನ ಪ್ರತಿಭಟನೆ ಕೂಡ ಮಾಡ್ತಾ ಇದ್ದೇವೆ ಬಂಧುಗಳೇ. ಇದು ಸಾಂಕೇತಿಕವಾದ ಪ್ರತಿಭಟನೆ ಅಷ್ಟೇ. ನೀವು ತಕ್ಷಣ ಈ ಒಂದು ಜನೌಷಧಿ ಕೇಂದ್ರವನ್ನು ತೆರಲಿಲ್ಲ ಅಂತ ಅಂದರೆ ಮುಂದಿನ ದಿನಗಳಲ್ಲಿ ನಾವು ರಾಜ್ಯದಾದ್ಯಂತ ಉಗ್ರವಾದ ಪ್ರತಿಭಟನೆ ಮಾಡ್ತೇವೆ ಅನ್ನೋ ಒಂದು ಮುಖಾಂತರ ಈ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಬಂಧುಗಳೇ. ದಯಮಾಡಿ ಜನೌಷಧಿ ಕೇಂದ್ರಗಳನ್ನು ತೆರವು ಮಾಡಬೇಕು ಅಂತೇಳಿ ಎಲ್ಲ ಕಾರ್ಯಕರ್ತರ ಆಗ್ರಹ.